ವ್ಯಾಪ್ತಿದ ಈ ಒಂಜಿ ಆಶ್ರಯ ಕಾಲೋನಿ ರಸ್ತೆದ ಇನಿ ಸೋಮೇಶ್ವರ ಪುರಸಭೆರ್ದು ಕಾಂಕ್ರೀಟೀಕರಣ ಆಗ್ತದೆ. ಈ ಒಂಜಿ ಕಾಂಕ್ರೀಟೀಕರಣ ನಮ್ಮ ಸ್ಥಳೀಯ ಸದಸ್ಯರ ಅಂಚಿನ ಅತ್ಯಂತ ಕ್ರಿಯಾಶೀಲವಾದ ಆಶ್ರಯ ಕಾಲೋನಿ ನಿತ್ಯ ನಿರಂತರ ಕೆಲಸ ಕಾರ್ಯ ಮಲ್ಪುನ ಅಂಚಿನ ಜಯಪೂಜಾರ್ಲನ ನೇತೃತ್ವಡ್ ಇನ್ನೊಂಜಿ ಕಾಂಕ್ರೀಟ್ ಮಲ್ಪುನ ಮುಖಾಂತರ ಈ ಆಶ್ರಯ ಕಾಲೋನಿಗ ಭಾರಿ ಸಮಯದಿಂಚ ಈ ಒಂಜಿ ರಸ್ತೆ ಆವಡೊಂದು ಇತ್ತಂದ್ರೆ ಐನ್ ಮಲ್ತು ಕೊಡ್ತೇವೆ. ವಿಶೇಷವಾದ ನೇಕ್ ಪುರಸಭೆದ ಅಧ್ಯಕ್ಷರು ಕಮಲಕ್ಕ, ನಮ್ಮ ಪುರಸಭೆದ ಉಪಾಧ್ಯಕ್ಷರು, ಇಡೀ ಸೋಮೇಶ್ವರದಾದ್ಯಂತ ಪುರಸಭೆದ ವ್ಯಾಪ್ತಿಯಲ್ಲಿ ಬರ್ಪುನಂಚಿನ ಪ್ರತಿಯೊಂಜಿ ಕೆಲಸ ಕಾರ್ಯಗಳ ಕ್ರಿಯಾಶೀಲವಾದ ಸ್ಪಂದನೆ ಮಲ್ಪುನಂಚಿನ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ನೆಕ್ ಪೂರ್ತಿ ಸಹಕಾರ ಕೊಡ್ತಾರೆ. ಅಂಚನೆ ಸ್ಥಾಯಿ ಸಮಿತಿ ಅಧ್ಯಕ್ಷರ್ಲ ಬೊಕ್ಕ ಇಂಕ್ಲ ಪಾರ್ಟಿದ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರ್ಲ ಅದು ಪುನಂಚಿನ ಪುರುಷೋತ್ತಮ್ ಗಟ್ಟಿಲ ಈ ಸೋಮೇಶ್ವರ ಭಾಗಡ್ ಕ್ರಿಯಾಶೀಲವಾದ ಮಾತೆರೆಗಳ ನಿರಂತರ ಸ್ಪಂದನೆ ಮಲ್ಪುನಂಚಿನ ಪುರುಷೋತ್ತಮ್ ಗಟ್ಟಿನ ಸಹಕಾರ. ವಿಶೇಷವಾದ ಪಾರ್ಟಿಡ್ದು ನಮ್ಮ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೈತ್ ಬೈಲು, ಅಂಚನೆ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ತೊಕ್ಕೋಟು, ಬೊಕ್ಕ ಸ್ಥಳೀಯ ಶಕ್ತಿ ಕೇಂದ್ರ ಪ್ರಮುಖ ಚೇತನ್ ಶೆಟ್ಟಿ, ಬೊಕ್ಕ ಪೂರ ಮಾತೆರ್ಲ ಸೂರ್ಯಸಾಗರ್ ಪೂರೆಲ್ಲ ಬಾರಿ ಎಡ್ಡೆ ರೀತಿಯ ಸಹಕಾರ ಕೊರ್ಪುನ ಮುಖಾಂತರ ಆಶ್ರಯ ಕಾಲೋನಿ ಎಂಕ್ಲೆಗ್ ಬಿಜೆಪಿಗೆ ಒಂಜಿ ಶಕ್ತಿದ ಕೇಂದ್ರ. ಆಶ್ರಯ ಕಾಲೋನಿ ಕಳೆದ ನಾನು ಪ್ರಾರಂಭದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಕುಂಪಲದ ಅರ್ಧ ಭಾಗ ಒಂದೇ ವಾರ್ಡ್ ಆಗಿತ್ತು. ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ನಮಗೆ ವಿಶೇಷವಾಗಿ ಶಕ್ತಿ ಕೊಟ್ಟಿರುವಂಥದ್ದು ಆಶ್ರಯ ಕಾಲೋನಿಯ ಈ ಮತ ಇಲ್ಲಿಯ ನಾಗರಿಕರು. ಇಲ್ಲಿಂದ ಭಾರತೀಯ ಜನತಾ ಪಾರ್ಟಿಯ ವಿಜಯ ಯಾತ್ರೆ ಪ್ರಾರಂಭ ಆಗಿರುವಂಥದ್ದು ಆಶ್ರಯ ಕಾಲೋನಿಯಿಂದ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯವನ್ನು ಹಿಂದೆ ಈ ಪುರಸಭೆ ಆಗುವುದಕ್ಕೆ ಮುಂಚೆ ಗ್ರಾಮ ಪಂಚಾಯತ್ ಸದಸ್ಯ ನಾನಾಗಿದ್ದೆ. ಆನಂತರ ಪದ್ಮಾವತಿ ಶೆಟ್ಟಿ ಅವರು ಇಲ್ಲಿ ಪಂಚಾಯತ್ ಸದಸ್ಯರಾಗಿದ್ದರು. ಆನಂತರ ದೇವಾನಂದ್ ಶೆಟ್ಟಿ, ಮೋಹನ್ ಶೆಟ್ಟಿ ಅವರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅತ್ಯಂತ ಕ್ರಿಯಾಶೀಲವಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಅದನ್ನು ಮುಂದುವರಿಸಿಕೊಂಡು ಇವತ್ತು ಜಯಪೂಜಾರಿ ಅವರು ಕೂಡ ಅತ್ಯಂತ ಒಳ್ಳೆಯ ರೀತಿಯ ಕೆಲಸ ಕಾರ್ಯವನ್ನು ಮಾಡೋದರ ಮುಖಾಂತರ ಆಶ್ರಯ ಕಾಲೋನಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ಬೂತ್ನ ಅಧ್ಯಕ್ಷರು ಮತ್ತು ಎಲ್ಲ ತಿಮ್ಮಯ್ಯರು, ಕಾರ್ಯದರ್ಶಿ ಎಲ್ಲರೂ ಸೇರಿಕೊಂಡು ಒಳ್ಳೆಯ ರೀತಿಯ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು 5 ಲಕ್ಷ ರೂಪಾಯಿಯ ಈ ಒಂದು ಅನುದಾನದಲ್ಲಿ ಕಾಂಕ್ರೀಟ್ ಮಾಡಿರುವಂಥದ್ದು ನಮಗೆ ತುಂಬ ಸಂತೋಷ ಆಗಿದೆ. ಅಭಿವೃದ್ಧಿ ಕೆಲಸವನ್ನು ಯಾವುದೇ ರೀತಿಯ ರಾಜಕೀಯ ಮಾಡದೆ ಎಲ್ಲರ ಜನಪರವಾದ ಕೆಲಸ ಕಾರ್ಯವನ್ನು ಪುರಸಭೆಯಿಂದ ಒಳ್ಳೆಯ ರೀತಿಯ ಕೆಲಸ ಮಾಡ್ತಾ ಇದೆ. ಇಡೀ ಉಳ್ಳಾಲದಲ್ಲಿ ಅತ್ಯಂತ ಒಳ್ಳೆಯ ಸಂಘಟನಾತ್ಮಕವಾಗಿ ಮತ್ತು ಶಕ್ತಿಯುತವಾಗಿ ಎಲ್ಲ ಸದಸ್ಯರು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡುವಂಥ ಪುರಸಭೆ ಇದ್ದರೆ ಅದು ಸೋಮೇಶ್ವರ ಪುರಸಭೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಎಲ್ಲರೂ ಕುಂಪಲದಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಪಂಚಾಯತ್ ಸದಸ್ಯರು, ನಗರಸಭೆ ಸದಸ್ಯರು ಕೂಡ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸಿ, ಧನ್ಯವಾದವನ್ನು ಸಲ್ಲಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ
बोलो भारत माता की, बोलो भारत माता की, बोलो भारत माता की।
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
भारतीय जनता पार्टी की।
ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಕುಂಪಲ ಆಶ್ರಯ ಕಾಲೋನಿಯ ಈ ಒಂದು ಸುಂದರ ರಸ್ತೆಯ ಉದ್ಘಾಟನೆ ಕಾರ್ಯಕ್ರಮವನ್ನು ಇವತ್ತು ಒಂದು ಸುಂದರ ಸಮಯದಲ್ಲಿ ನಾವು ಮಾಡಿದ್ದೇವೆ. ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಸತೀಶ್ ಕುಂಪಲ ಇವರು ಆ ಉದ್ಘಾಟನಾ ಕಾರ್ಯಕ್ರಮ ಮಾಡಿ ಅವರಿಗೆ ತೆರಳಿದ್ದಾರೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಗಳೂರು ಮಂಡಲದ ಅಧ್ಯಕ್ಷರಂತ ಜಗದೀಶ್ ಆಳ್ವ ಕುವತ್ ಬೇಲ್ ಇವರಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೊಟ್ಟಿದ್ದಾರೆ. ಅದೇ ರೀತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ ಗಟ್ಟಿದ್ದಾರೆ. ಮುಖ್ಯವಾಗಿ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಕಮಲಕ್ಕನವರಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ಈ ಭಾಗದಲ್ಲಿ ಪುರಸಭೆಯ ಸದಸ್ಯರಿಗೆ ಆಯ್ಕೆಗೊಂಡ ನಂತರ ನಿತ್ಯ ನಿರಂತರವಾಗಿ ನಮ್ಮನ್ನು ಕೂತ್ಕೊಳ್ಳಿಕ್ಕೆ ಬಿಡದೆ ಈ ಊರಿನ ಅಭಿವೃದ್ಧಿಗೆ ಶ್ರಮ ಪಡ್ತಿರುವಂತಹ ಜಯ ಪೂಜಾರಿಯವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ಕ್ರಿಯಾಶೀಲ ಸದಸ್ಯರಾದ ಹರೀಶ್ ಕುಂಪಲ ಇದ್ದಾರೆ. ನಮ್ಮ ಬೂತ್ನ ಅಧ್ಯಕ್ಷರುಗಳಿದ್ದಾರೆ, ಸ್ವಪ್ನ ಶೆಟ್ಟಿ ಅವರಿದ್ದಾರೆ. ಬೂತ್ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಮುಖ ಕಾರ್ಯಕರ್ತ ಬಂಧುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದೀರಿ. ನಮ್ಮ ಕುಂಪಲ ಶಕ್ತಿ ಕೇಂದ್ರದ ಪ್ರಮುಖರಾದ ಚೇತನ್ ಶೆಟ್ಟಿ ಹಾಗೂ ಬೂತ್ ಇನ್ಚಾರ್ಜ್ ಆದಂಥ ನಮ್ಮ ಕ್ರಿಯಾಶೀಲ ಒಬ್ಬ ಯುವಕ, ಭವಿಷ್ಯದ ನಾಯಕ ಚೇತನ್ ಶೆಟ್ಟಿ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರನ್ನ ಈ ಸಂದರ್ಭ ಸ್ಮರಿಸುತ್ತಾ, ಮುಖ್ಯವಾಗಿ ಸೋಮೇಶ್ವರ ಪುರಸಭೆಯಲ್ಲಿ ಪುರಸಭೆ ಆದ ಬಳಿಕ ಸನ್ಮಾನ್ಯ ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಗರೋತ್ಥಾನದಲ್ಲಿ ಅನುದಾನವನ್ನು ನಮಗೆ ಈ ಸೋಮೇಶ್ವರಕ್ಕೆ ನೀಡಲಾಗಿತ್ತು. ಅದರ ನಂತರ ಯಾವುದೇ ಅನುದಾನಗಳು ಬರದಿದ್ದರೂ ಕೂಡ ಸೋಮೇಶ್ವರ ಪುರಸಭೆಯಲ್ಲಿ ಇರುವಂಥ ನಿಧಿಯಿಂದ ಅಥವಾ ಕೇಂದ್ರ ಸರ್ಕಾರದಿಂದ ಕೊಡುವಂಥ 15ನೇ ಹಣಕಾಸು ಯೋಜನೆಯಲ್ಲಿ ಒಂದಷ್ಟು ಕಾಮಗಾರಿಗಳನ್ನು ನಾವು ಪ್ರಮುಖವಾಗಿ ಆದ್ಯತೆಯ ಮೇರೆಗೆ ಮಾಡ್ತಾ ಬಂದಿರ್ತೇವೆ.
ರಾಜಕೀಯವಾಗಿ ಯಾವುದೇ ನಮ್ಮ ಪಕ್ಷಭೇದ ಮಾಡದೆ ಸೋಮೇಶ್ವರ ಗ್ರಾಮದ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎಲ್ಲ ವ್ಯಾಪ್ತಿಯಲ್ಲಿ ಕೂಡ ಕಾಮಗಾರಿ ಮಾಡುವಂಥ ಯೋಜನೆ ಮಾಡಿಕೊಂಡು, ಮುಖ್ಯವಾಗಿ ಮೊನ್ನೆ ಬಂದಂಥ 15 ಹಣಕಾಸಿನಲ್ಲಿ ಒಂದಷ್ಟು ಸುಮಾರು 7 ವಾರ್ಡಲ್ಲಿ ಕೆಲಸ ಮಾಡುವಂಥ ಕಾಮಗಾರಿ ನಾವು ಜೋಡಿಸಿಕೊಂಡಿದ್ದೇವೆ. ಉಳಿದಂಥ ವಾರ್ಡ್ಗಳಿಗೆ ವಿಶೇಷ ನಗರೋತ್ಥಾನದ ಉಳಿಕೆ ಹಣ ಆಗಿರ್ಬೋದು, ಬೇರೆ ಬೇರೆ ಅನುದಾನ ಆಗಿರ್ಬೋದು, ಇದನ್ನು ಪಟ್ಟಿಯನ್ನು ಮಾಡಿಕೊಂಡು ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರು ಹಾಗೂ ಸನ್ಮಾನ್ಯ ಸಭಾಧ್ಯಕ್ಷರಂತ ಯು ಟಿ ಖಾದರ್ ಅವರಿಗೆ ನಾವು ಮನವಿಯನ್ನು ಸುಮಾರು 3 ತಿಂಗಳ ಹಿಂದೆ ನಾವು ಕೊಟ್ಟಿದ್ವಿ. ಅವರಿಂದ ಅನುಮೋದನೆಗಾಗಿ ನಾವು ಕಾಯ್ತಿದ್ದೇವೆ. ಅವರನ್ನು ಸಹಿ ಹಾಕಿದಲ್ಲಿ ಸೋಮೇಶ್ವರ ಪ್ರಸಾದ್ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಒಂದಷ್ಟು ಉತ್ತಮ ರೀತಿಯ ಕಾಮಗಾರಿಗಳು ಆಗ್ತದೆ. ಈ ಸಂದರ್ಭ ನಾವು ವಿನಂತಿಯನ್ನು ಮಾಡೋದು, ಅವರು ಆದಷ್ಟು ಬೇಗ, ಮೊನ್ನೆ ಕೂಡ ಅವರಿಗೆ ನಾವು ಇದನ್ನು ಗಮನಕ್ಕೆ ತಂದಿದ್ದೇವೆ, ಆದಷ್ಟು ಬೇಗ ಆ ಕಾಮಗಾರಿಗೆ ತಾವು ಅನುಮೋದನೆ ಕೊಟ್ಟು ಸೋಮೇಶ್ವರ ಪುರಸಭೆ ವ್ಯಾಪ್ತಿ ಎಲ್ಲ ತುಂಬ ತೀರ ಹದಗೆಟ್ಟ ರಸ್ತೆಗಳಿಗೆ ಕಾಮಗಾರಿ ಮಾಡಲು ತಮಗೆ ಸಹಕಾರ ನೀಡಬೇಕೆಂದು ಈ ಮೂಲಕ ನಾನು ವಿನಂತಿಯನ್ನು ಕೂಡ ಮಾಡ್ತಿದ್ದೆ. ಅದೇ ರೀತಿ ಸೋಮೇಶ್ವರ ಪುರಸಭೆಯಲ್ಲಿ ನಮ್ಮ 16 ನಮ್ಮ ಭಾಜಪದ ಸದಸ್ಯರುಗಳಿದ್ದಾರೆ. ಉಳಿದದ್ದು 7 ಕಾಂಗ್ರೆಸ್ನ ಶಾಸಕರಿದ್ದರೂ ಕೂಡ ನಾವು ಅಲ್ಲಿ ಪಕ್ಷಭೇದವನ್ನು ಮಾಡದೆ ಒಳ್ಳೆ ರೀತಿಯ ಅಧಿಕಾರವನ್ನು ನಾವು ನೀಡಬೇಕಂತ ದೃಷ್ಟಿಯಲ್ಲಿ ನಾವು ಅಧಿಕಾರ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾದ್ದು, ನಮ್ಮ 16 ಜನ ಸದಸ್ಯರು ಕೂಡ ನಾವು ಒಂದೇ ಮನೆಯವರಂತೆ, ಒಂದು ಕುಟುಂಬದವರಂತೆ ನಮ್ಮ ಸೋಮೇಶ್ವರದ ಪುರಸಭೆಯ ಅಭಿವೃದ್ಧಿ ದೃಷ್ಟಿಯನ್ನು ಇಟ್ಕೊಂಡು ನಾವು ಕೆಲಸವನ್ನು ಕಾರ್ಯವನ್ನು ಮಾಡ್ತಾಯಿದ್ದೇವೆ. ಅದಕ್ಕೆ ಎಲ್ಲರೂ ಇನ್ನು ಮುಂದೆ ಕೂಡ ಎಲ್ಲರೂ ಹೆಚ್ಚಿನ ರೀತಿಯ ಸಹಕಾರವನ್ನು ಕೊಡಬೇಕು. ನಮಗೆ 5 ವರ್ಷದ ಅಧಿಕಾರವಿದೆ. ಇನ್ನು 1 ವರ್ಷದಲ್ಲಿ ನಾವು ಸಾಧಾರಣ ಮಟ್ಟಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೇವೆ. ಅದು 5 ವರ್ಷ ಆಗುವ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಬೇಡಿಕೆಯನ್ನು ಈಡೇರಿಸುವಲ್ಲಿ ನಾವು ಸಂಪೂರ್ಣ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ, ಒಳ್ಳೆಯ ರೀತಿಯ ಕಾಮಗಾರಿಯನ್ನು ಈ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಕೂಡ ಈ ಭಾಗದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಜಯನ್ನ ಹೆಚ್ಚಿನ ಮುತುವರ್ಜಿಯನ್ನು ನೋಡಿಕೊಂಡು ಈ ಕಾಮಗಾರಿ ಮಾಡಿದ್ದಾರೆ. ಇದನ್ನು ಉತ್ತಮ ರೀತಿಯಲ್ಲಿ ಬಳಸುವಂಥದ್ದು ಇಲ್ಲಿನ ನಾಗರಿಕರು ಮಾಡಲಿ ಅಂತ ಹೇಳ್ತಾ, ಮುಂದೆ ಕೂಡ ಇನ್ನಷ್ಟು ಕೆಲಸ ಮಾಡುವ ಶಕ್ತಿಯನ್ನು ಭಗವಂತ ನಮಗೆ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಬಾರಿ ಇನಿ ಕಾಂಡೆ ಬಾರಿ ಶೋಕದೊಂಜಿ ಬೇಲೆ, ಬಾರಿ ಶೋಕದೊಂಜಿ ಕಾಂಕ್ರೀಟ್ ರೋಡನ್ನು ನಮ್ಮ ಸೋಮೇಶ್ವರ ಪುರಸಭೆತ ಒಂಜಿ ಮಾತ ಸದಸ್ಯರನ್ನಿಟ್ಟು ನಮ್ಮ ಜಯನ್ನ ಈ ಆಶ್ರಯ ಕಾಲೋನಿ ಬಾರಿ ಶೋಕದೊಂಜಿ ಕಾಂಕ್ರೀಟ್ ರಸ್ತೆನೇ ಇನಿ ಮಲ್ತದು ಇನಿ ಐನ ಉದ್ಘಾಟನಾ ಕಾರ್ಯಕ್ರಮದ ಇದ್ದೇನೆ. ಈ ಕಾರ್ಯಕ್ರಮ ಇತ್ತನ ನಮ್ಮ ಸೋಮೇಶ್ವರ ಪುರಸಭೆತ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಚನೆ ಪೂರ ಪುರಸಭೆತ ಸದಸ್ಯರು, ಎಂಗಲ್ನ ಪ್ರಧಾನ ಕಾರ್ಯದರ್ಶಿ ಜಯನ್, ಶಕ್ತಿ ಕೇಂದ್ರದ ಪ್ರಮುಖರಾಯನ ಚೇತನ್ ಶೆಟ್ಟರ್, ಬೂತದ ಅಧ್ಯಕ್ಷರು ತಿಮ್ಮಯ್ಯನ್ನೇ, ಕಾರ್ಯದರ್ಶಿ ಪುರುಷ ಕಾರ್ಯದರ್ಶಿ ಅನಿಲ್, ಅಂಚನೆ ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು, ಅಂಚನೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಯನ ಪುರುಷನ್ನೇ, ಅಂಚನೆ ಪೂರ ಯಶವಂತನ್ನೇ, ಅಂಚನೆ ಪೂರ ಪಕ್ಷದ ಮುಖಂಡರು, ಕಾರ್ಯಕರ್ತರು. ನಮ್ಮ ಏಪಲ ಅಭಿವೃದ್ಧಿ ರಾಜಕೀಯ ಮಲ್ಪೆರ ಬಲ್ಲಿಂದು ಇತ್ತೆ ನಮ್ಮ ಉಪಾಧ್ಯಕ್ಷರು ಬಂಡೇರು ಒಂದು ನೂದೆಕ್ ನೂದೆತ ಸತ್ಯ. ಇನಿ ನಮ್ಮ ಒಂಜಿ BJP ಅಂಚನೆ ಹಿಂದುಲ್ನ ಏರಿಯಾ ಉಂಡ ಐಕೊಂಜಿ ಹೂವೇ ಒಂಜಿ ಕಾಮಗಾರಿ ಅವಡಂಡಲ ಭಾರಿ ಮಲ್ಲ ಅಡೆತಡೆ ನಮ್ಮ ಕಾಂಗ್ರೆಸ್ ಸರ್ಕಾರದ ನಮ್ಮ ಸ್ಪೀಕರ್ అయిన ಖಾದರ್ ಸಾಹೇಬರು ಭಾರಿ ಮಲ್ಲ ಒಂಜಿ ಉಪದ್ರ ಮಲ್ದ ಇತ್ತೆ ರವಿಯನ್ನೇ ಪನ್ಲೆಕ್ಕನೆ ಖಾಲಿ ಒಂಜಿ ಸೈನ್ ವಾಟ್ರೆ ಪಣಿ ಏತ್ ಲಕ್ಷದ ಬೇಲೆ ಒಟ್ಟಿಗೆ ಒಂಜಿ ಎಲ್ಪ ಲಕ್ಷದ ಬೇಲೆಗೆ ಖಾಲಿ ನಮ್ಮ ಶಾಸಕರು ಒಂಜಿ ಸೈನ್ ವಾಡಿಯರ್ನ ಆ ಎಲ್ಪ ಲಕ್ಷದ ಬೇಲೆಯನ್ನು ಮಲ್ಪೊಡಮ್ಮು. ಆಂಡ ನಮ್ಮ BJPದ ಸದಸ್ಯರು ಪನ್ಪುನ ದೃಷ್ಟಿ ಆರ ಸೈನ್ ವಾಡಂದ ಆ ಎಲ್ಪ ಲಕ್ಷದ ಒಂಜಿ ಅನುದಾನ ಪಿರಪೋಪುನ ಅಡೆಮುಟ್ಟದ ಒಂಜಿ ಪರಿಸ್ಥಿತಿನ ಇನಿ ಈ ಕ್ಷೇತ್ರಡು ನಿರ್ಮಾಣ ಮಲ್ದೇರು. ಯಾನಾರ್ಡ ಕಳಕಳಿದ ವಿನಂತಿ ಮಲ್ತೊಂದು ದಾನೆಂದು ಪಂಡ ನಮ್ಮ ಅಭಿವೃದ್ಧಿ ವಿಚಾರಡು ರಾಜಕೀಯ ಮಲ್ಪಂದೆ ರಾಜಕೀಯಡು ಜನಕುಲ್ನ ಮನಸ್ಸುಡು ಓಟುನು ದೆತನುಡತ್ತಂದೆ ನಮ್ಮ ಹೂವೇ ಒಂಜಿ ಅಭಿವೃದ್ಧಿಗೆ ಅಡ್ಡ ಬರಂದೆ ನಮ್ಮ ಅಭಿವೃದ್ಧಿಗೆ ಆಯ್ನಾತ್ ಬೇಗ ಆ ಒಂಜಿ ಎಲ್ಪ ಲಕ್ಷದು ಆರ್ನ ಒಂಜಿ ದಸ್ಕತನ ಬಾರ್ದು ಈ ಸೋಮೇಶ್ವರ ಬಾಗೋಡು ಆ ಬೇಲೆ ಪೆರ ಮಲ್ಪೆರ ಆರ್ ಮಲ್ಲ ಸಹಕಾರ ಕೊರಡು ಅರೇನು ಯಾನೆ ಈ ಮೂಲಕ ವಿನಂತಿ ಮಲ್ತೊಂದುಲ್ಲೆ. ನಮ್ಮ ಅಭಿವೃದ್ಧಿ ಆವಡು ನಮ್ಮ ಇಡೀ ಕ್ಷೇತ್ರ ಅಭಿವೃದ್ಧಿ ಅಂಡ ಅರೆಗಲ ಒಂಜಿ ಪುದಾರು ನಂಕಲ ಒಂಜಿ ಪುದಾರ್ ಅಂಚಾದ ಐಟ್ ತಾರತಮ್ಯ ಮಲ್ಪಂದೆ ಆಯ್ನಾತ್ ಬೇಗ ಆ ಒಂಜಿ ಅನುದಾನನ ಕೊರಡು. ಅಂಚನೆ ನಮ್ಮ ಈತ್ ಮಾತ ಸದಸ್ಯರ್ಲ ಒಂಜಪ್ಪೆ ಜೋಕುಲ್ ಲೆಕ್ಕ ಬತ್ತನ ಅನುದಾನನು ಒಂಜೇ ಲೆಕ್ಕ ಪಟ್ಟದು ಪೂರ ಓಡೇಡೆ ಎಂಜಿನ ಅಗತ್ಯದ ಬೇಲೆಂಡ ಇನ್ನು ಪ್ರಾಮಾಣಿಕವಾದ ಮಲ್ತೊಂದುಲ್ಲೇರು. ನನ್ನ ಮಿತ್ತಗಿಲ ಈ ಕ್ಷೇತ್ರಡು ಎಂಜಿನ ಪುರ ಅಭಿವೃದ್ಧಿ ಕಾರ್ಯವಡ ಐನು ಒಂಜಪ್ಪೆ ಜೋಕುಲು ಜೋಕುಲ್ ಲೆಕ್ಕ ಮಾತೆಲ್ಲ ಒಟ್ಟಿಗೆ ಅದು ಆ ಒಂಜಿ ಅನುದಾನನು ಬಳಕೆ ಮಲ್ತದು ಈ ಕ್ಷೇತ್ರದ ಅಭಿವೃದ್ಧಿಗೆ ಅಕಲು ಸಹಕಾರಿ ಆವಡೊಂದು ಅಕ್ಲೆ ನನಾತ ಬೇಲೆನ್ ಮಲ್ಪಂಜಿನ ಶಕ್ತಿನ ಆ ದೇವರ ಅಕ್ಲೆ ಕರುಣಿಸಾವಡು ಬಂಡದ ದೇವರ ಪ್ರಾರ್ಥನೆ ಮಲ್ತೊಂದು ಎನ್ನರಡ್ಡೆ ಪಾತ್ರನು ಮುಕ್ತಾಯ ಮಲ್ಪ. ಜೈ ಹಿಂದ್, ಜೈ ಶ್ರೀರಾಮ್.
ರೋಡು ಲೋಕಾರ್ಪಣೆ ಮಂಡಲ ಅಧ್ಯಕ್ಷರಾಯಿನ ಜಗದೀಶ್ ಅಲ್ಲರ, ಅಂಚನೆ ಎಂಕಲ್ನ ಪುರಸಭೆ ಅಧ್ಯಕ್ಷರಾಯಿನ ಕಮಲಕ್ಕ, ಅಂಚನೆ ಉಪಾಧ್ಯಕ್ಷರಾಯಿನ ರವಿಶಂಕರ್, ಅಂಚನೆ ಎಂಕಲ್ನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಯಿನ ಪುರುಷೋತ್ತಮರ, ಅಂಚನೆ ಎಂಕಲ್ನ ಪ್ರಧಾನ ಕಾರ್ಯದರ್ಶಿಯನ್ನ ದಯಾನಂದ ತೊಗೊಟ್ಟು ಮೇರೆ, ಅಂಚನೆ ಕೌನ್ಸಿಲರ್ ಆಯಿನ ಹರೀಶಣ್ಣ ಸ್ವಪ್ನಕ, ಅಂಚನೆ ಸಾಯಿ ಅಧ್ಯಕ್ಷರಾಯಿನ ಎಂಕಲ್ನ ಚೇತನ್ ಶೆಟ್ರೆ, ಪುರಸಭೆ ಸದಸ್ಯೆ ಅಂಡ ಅಯ್ಯ ಒಂದು ದಯಬಂಡ ಸ್ಥಳೀಯರ್ನೆಲ್ಲ ಸಹಕಾರ ಒಂದಕ್ಕೆ ಬೋರ್ಡ್ ಆಪುಂಡು. ಎಂಕಲ್ ಎಂಕಲ್ ಮಲ್ತಿನಿ ಒಂಜಿ ರೋಡ್ ಆವಡನ ಹೂವೇ ಆವಡನ ಅಲ್ಲ, ಸ್ಥಳೀಯರ ಸಹಕಾರ ಇತ್ತನ ಮಾತ್ರ ಇಂಚಿನ ಒಂಜಿ ಬೇಲೆ ಮಲ್ಪೊಲಿಂದ ಇನ್ನೊಂಜಿ ಅಭಿಪ್ರಾಯ. ದಯಬಂಡ ಕಾಂಟ್ರಾಕ್ಟ್ ನಕಲು ಮಲ್ತಿನ ಒಂದು ಈತ ಮಲ್ತು ಪೋಯಿರ್ನಲ್ಲ ಒಂದಕ್ಕೆ ಪೂರ ಮುಲ್ಪರ್ದ ಅಡೆಮುಟ್ಟ ಇತ್ತಿನ ನೆರೆ ಕರೆ ತಕ್ಕಲು ಒಂದಕ್ಕೆ ಮಸ್ತ್ ಸಪೋರ್ಟ್ ಕೊಡ್ತೇವೆ. ನೀರು ಆವಾಡು ಅತನ ಈ ಮಣ್ಣು ವಾಡ್ಯಾರಲ್ಲ ಅಕ್ಕಲ್ನ ಕೈ ಹಿಡ್ದು ಕಾಸು ಬಾರ್ದು ಅಂಚಿನ ಒಂಜಿ ವ್ಯವಸ್ಥೆ ಮಲ್ತಂದ್ರೆ ಅಕ್ಕಲು ಅವು ಬಾರಿ ಎಡ್ಡೆ ವಿಷಯ. ದಯಬಂಡ
ಅಕ್ಲೆ ಚೂರು ಚೂರು ಐಕ್ ಎಂಚಿನ ಕಾಸು ಪಾರ್ದು ಮಲ್ತೇರ್ನಿತ್ತನ ಅಕ್ಲೆಗ್ಲ ಒಂಜಿ ಈ ರೋಡ್ದ ಒಂಜಿ ಜವಾಬ್ದಾರಿ ಉಂಡು ಒಂದು ಅರ್ಥ ಆಯ್ತಾ. ಅಂಚನೆ ಹಿಡ್ದಾರ ಸ್ಥಳೀಯರೆಲ್ಲ ಯಾನ್ ಒಂದೆಟ್ ಒಂಜಿ ಅಕ್ಲೆಗ್ ಮಸ್ತ್ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಎನ್ನೊಂಜಿ ಒಂಜಿ ಮಾತೆರ್ ಒಂಜಿ ಅವಧಿ ಕೊರ್ತೆರ್ ಎಂಕ್. ಆ ಅವಧಿಡ್ ಒಂಜಿ ನಿಸ್ವಾರ್ಥ ಸೇವೆ ಮಲ್ಪೊಡೊಂದು ಒಂಜಿ ಸ್ವಭಾವವೇ ಒಂಜಿ ಸ್ವಾರ್ಥ ಇಜ್ಜಂದ ಸೇವೆ ಮಲ್ಪೊಡೊಂದು ಒಂಜಿ ಆಸೆ ಆತ್ ಎತ್ತ ಯಾವ ಬಣದ.
ಸೋಮೇಶ್ವರ ಪುರಸಭೆಯದು ಇನಿ ಕುಂಪಲ ಆಶ್ರಯ ಕಾಲೋನಿದ ಸಂಪರ್ಕ ರಸ್ತೆದ ಲೋಕಾರ್ಪಣೆ ನಡೆದಂದು. ಈ ಕಾರ್ಯಕ್ರಮಕ್ಕೆ ಬೈದಿನಂಚಿನ ಮಂಗಳೂರು ಮಂಡಲದ ಅಧ್ಯಕ್ಷರಂಚಿನ ಶ್ರೀ ಜಗದೀಶ್ ಅವರ ಕೋತ್ ಬರೆ ಮೇರೆಗೆ ಸೋಲ್ಮೇದ ಸಂದಾಯ. ಅಂಚನೆ ಸೋಮೇಶ್ವರ ಪುರಸಭೆದ ಅಧ್ಯಕ್ಷರಾಯನಂಚಿನ ಕಮಲ ಮೇರೆಗ್ಲ ಸೋಲ್ಮತ ಸಂದಾಯ ಮಂತೊಂದುಲ್ಲೆ. ಅಂಚನೆ ಸೋಮೇಶ್ವರ ಪುರಸಭೆದ ಉಪಾಧ್ಯಕ್ಷರಾಯನಂಚಿನ ಶ್ರೀ ರವಿಶಂಕರ್ ಸೋಮೇಶ್ವರ ಮೇರೆಗ್ಲ ಸೋಲ್ಮದ ಸಂದಾಯ ಮಂತೊಂದುಲ್ಲೆ. ಅಂಚನೆ ಮಂಡಲ ಪ್ರಧಾನ ಕಾರ್ಯದರ್ಶಿನ ದಯಾನಂದ ಕೊಡ್ಬೇದ ಅರೆಗ್ಲ ಸೋಲ್ಮತ ಸಂದಾಯ ಮಂತೊಂದುಲ್ಲೆ. ಅಂಚನೆ ವಾರ್ಡ್ ಅಧ್ಯಕ್ಷರಾಯನಂಚಿನ ಯಶವಂತ್ ಶೆಟ್ಟಿ ಅರೆಗ್ಲ ಸೊಲ್ಮತ ಸಂದಾಯ ಮಂತೊಂದುಲ್ಲೆ. ಅಂಚನೆ ಪುರಸಭೆದ ಸದಸ್ಯರಾಯನಂಚಿನ ಹರೀಶ್ ಕುಂಪಾಲ ಅಂಚನೆ ಸ್ವಪ್ನ ಶೆಟ್ಟಿ ಮೊಕ್ಲೆಗ್ಲ ಸೊಲ್ಮತ ಸಂದಾಯ ಮಂತೊಂದುಲ್ಲೆ. ಅಂಚನೆ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಪುರುಷೋತ್ತಮ ಗಟ್ಟಿಲರ ಅರೆಗ್ಲ ಸೊಲ್ಮತ ಸಂದಾಯ ಮಂತೊಂದು, ಈ ರಸ್ತೆಗೆ ಸಹಕಾರ ಕೊರ್ನಂಚಿನ ಸ್ಪೆಷಲ್ ಸಹಕಾರ ಕೊರ್ನಂಚಿನ ಎಂಗಲ ಪುರಸಭೆದ ಸದಸ್ಯರಂಚಿನ ಶ್ರೀ ಜಯ ಪೂಜಾರಿ ಮೇರೆಗ್ಲ ಸಲ್ಮತ ಸಂದಾಯ ಮಂತೊಂದು, ಈ ಭಾಗದ ಪೂರ ಸಾರ್ವಜನಿಕಗಳ ಈ ಸಲ್ಮತ ಸಂದಾಯ ಮಂತೊಂದು ಕುಡೊಂಜಿ ಅಂಚನೆ ಪುರಸಭೆದ ಸದಸ್ಯರಿಂದ ಯಶವಂತ್ ಬರಂದು ಯಶವಂತ್ ಅರೇಗ್ಲ ಯಶವಂತ್ ಪ್ರಕಾಶ್ ನಗರ ಅರೇಗ್ಲ ಸಲ್ಮತ ಸಂದಾಯ ಮಂತೊಂದು, ಅಂಚನೆ ಈ ಕುಂಪಲಾಡು ನನ್ನ ದುಂಬುಗು ಬಾರಿ ಬೇಗಾಡು ಕುಂಪಾಲದ ಸ್ಮಶಾನಲ ಲೋಕಾರ್ಪಣೆ ಆರಂಡು. ನಿಕ್ಕಲ ನಿಕ್ಕಲ ಪುರಸಭೆ ದಕ್ಲ ಮಂಡಲದ ಪಕ್ಷದ ಪೂರನಲ ಸಹಕಾರ ದೇತೋ ಕೇನೊಂದು, ಇಂಥ ಕಾರ್ಯಕ್ರಮ ಪೂರ ಸಾರ್ವಜನಿಕರಿಗೆಲ್ಲ, ಬೂತ್ ಅಧ್ಯಕ್ಷರಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ, ಪೂರ ಕಾರ್ಯಕರ್ತ ಬಂಧುಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಸಹಾಯ ಮಾಡೋದಿಲ್ಲ.